ಆಸರೆ ಅನ್ನಂಗಿಲ್ಲ.
ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಚಪ್ಪಾಳೆ ತಟ್ಟುವ ಮೂಲಕ ಎಲ್ಲರೂ ಅವರಿಗೆ ವೇದಿಕೆಗೆ ಸ್ವಾಗತ ಮಾಡಬೇಕಾಗಿ ತಮ್ಮಲ್ಲಿ ಹೃದಯಪೂರ್ವಕ ವಿನಂತಿ ಮಾಡ್ತಾ ಇದ್ದೇನೆ.
ಈ ನಮ್ಮ ಸಮಾಜದ ಹಿರಿಯರು ಹಾಗೂ ಸಮಾಜದ ಎಲ್ಲ ಸಮಾಜಕ್ಕೆ ಒಂದೇ ಕಣ್ಣುಣಿಯಿಂದ ನೋಡಿದಂತ ಹಿರಿಯರು, ಮಾರ್ಗದರ್ಶಕರು ಆದಂತ ಚಂದ್ರಶೇಖರ್ ಸುಲ್ತಾನ್ಪುರಿಗೂ ಸ್ವಾಗತ ಸುಸ್ವಾಗತ ಬರುತ್ತೇನೆ. ಜೈ ನೇಕಾರ. ಇಲ್ಲಿವರೆಗೂ ನಾನು ಸ್ವಾಗತ ಭಾಷಣ ಮುಗಿಸ್ತೀನಿ. ಜೈ ಹಿಂದ್.
ಅತಿ ಸುಂದರವಾದ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಪೂಜೆ ಮಾಡಿ ಪುಷ್ಪಾರ್ಚನೆ ಮತ್ತು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ವೇದಿಕೆಗೆ
ಹಾಂ, ಕಮಕ್ನೂರ್ ಸರ್. ಹಾಂ, ರೈಟ್. ಆನಂದ್ ಸರ್,
ಶ್ರೀ ದೇವರ ದಾಸಿಮಯ್ಯನವರಿಗೆ
ಸ್ವಲ್ಪ ಸೈಡ್. ಹಾಂ, ಫೋನ್ ತೆಗಿಯೋ.
ನಾಯಕರಾಗಿರ್ತಕ್ಕಂಥ ಕರ್ನಾಟಕ ನೆಚ್ಚಿನ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜ್ಯೋತಿ ಬೆಳಗಿಸಬೇಕಾಗಿ ವಿನಂತಿ. ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರ ಹತ್ರ ವಿನಂತಿ ಮಾಡ್ತಾ ಇದ್ದೇನೆ. ಶ್ರೀ ದೇವರ ದಾಸಿಮಯ್ಯನವರಿಗೆ.
ಒಂದು ಸಾವಿರ ನಲವತ್ತಾರನೆಯ ಜಯಂತ್ಯೋತ್ಸವ ಅಂಗವಾಗಿ
ಏ, ವಾಲ್ಯೂಮ್ ಬಿಡು, ವಾಲ್ಯೂಮ್ ಬಂದು ಡೈರೆಕ್ಟ್.
ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾ ಪಂಚಾಯತ್ ಕಲಬುರಗಿ ಇವರುಗಳ ಸಂಯುಕ್ತ. ಆದ್ರೆ ಈ ಅಧಿಕ ಎಲ್ಲ ಜನಪ್ರತಿನಿಧಿಗಳು ಖಾಲಿ ಚುನಾವಣೆಗೆ ಮಾತ್ರ ಬರ್ತಾರೆ ನಿಮ್ಗೆ ಓಟ್ ಕೇಳಕ್ಕೆ. ಇಂಥ ಸಂದರ್ಭದಲ್ಲಿ ಎಲ್ಲರೂ ಬರಬೇಕಲ್ಲ. ಅವಾಗ ಅದಕ್ಕೆ ಅವ ಹೇಳ್ತಾನ, ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಇದ್ದಾಗ, ನಮ್ಮ ಸಮಾಜ ಆಗಲಿ ನಿಮ್ಮ ಸಮಾಜ ಆಗಲಿ ಎಲ್ಲ ಸಮಾಜಗಳು ಇಲ್ಲಿ ಮನಸ್ಸು ಮಾಡಿದ್ರೆ ಇವರೆಲ್ಲ ಒಕ್ಕಟ್ಟಾದರೂ ರಾಜ್ಯವನ್ನೇ ಆಳ್ಬೋದು, ರಾಷ್ಟ್ರವನ್ನೇ ಆಳ್ಬೋದು. ಆದರೆ ಇವರಲ್ಲಿ ಒಕ್ಕಟ್ಟಿನ ಕೊರತೆ ಇದೆ ಅಂತೇಳಿ ರಾಮಕೃಷ್ಣ ಹೆಗಡೆ ಅವರು ಮಾತು ಹೇಳಿದ್ರು.
ನೀವೆಲ್ಲ ಒಗ್ಗಟ್ಟಾಗಿದ್ರೆ ಜನಪ್ರತಿನಿಧಿ ಮನೆಗೆ ಬಾಗಿಲಿಗೆ ಬಂದಿರ್ತಾರೆ, ನೀವು ಅವ್ರ ಮನೆಗೆ ಹೋಗೋದು ಬೇಕಾಗಿಲ್ಲ. ದೊಡ್ಡ ಧರ್ಮದವ್ರದ್ದು ಯಾವ್ದಾದ್ರು ಕಾರ್ಯಕ್ರಮ ಎಲ್ಲರೂ ಹೋಗ್ತಾರೆ, ಎಲ್ಲ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಈಗ ತಂದು ಹೊಡೆದ್ರು ಹೋಗಲ್ಲ ಅಂತ ಮಂದಿರ ಕರೆದು ಬರೋದಂತ. ಅದಕ್ಕೆ ನಾ ಬರೇ ಅಂತ ನಿನ್ನೆ ಮೀಟಿಂಗ್ ಕ್ಯಾನ್ಸಲ್ ಮಾಡಿ ಇದು ಕಾರ್ಯಕ್ರಮ ನಾವು ಹೋಗಿಲ್ಲ. ನಮ್ಮದು ನಿಮ್ಮದು ಮಾನ ಮರ್ಯಾದೆ ಉಳಿಸ್ಲಾಕ ಸರ್ಕಾರ ಕರೆದಾಗ ನಮ್ಮ ತಹಸೀಲ್ದಾರ್ ಬಂದಾನ ಅಷ್ಟೇ. ಅವರು ನಾವಿದ್ರೆ ಮತ್ತೆ ಏನು ಕಾರ್ಯಕ್ರಮ ಮಾಡಬೇಕು? ಅವರವರೇ ಮಾಡ್ಬೇಕಂದ್ರೆ ಆರಾಮ ಮಾಡ್ಕೊಂಡು ಹೋಗ್ತಾರೆ. ಸರ್ಕಾರದ ಕಾರ್ಯಕ್ರಮ ಹೆಂಗೆ ಆಗ್ತದ? ಅದಕ್ಕೆ ಈ ವೇದಿಕೆ ಮೂಲಕ ಗುಲ್ಬರ್ಗ ಜಿಲ್ಲಾ ಆಡಳಿತಕ್ಕೆ ಅಡಿಯಲ್ಲಿ ಅವರು ರಾಜಕಾರಣ ಮಾಡಿದ್ರು, ಇವರ ಮಾರ್ಗದರ್ಶನದಲ್ಲಿ ಅವರೆಲ್ಲ ಕೆಲಸಗಳು ಮಾಡಿದ್ರು. ಅದಕ್ಕಾಗಿ ಹೆಚ್ಚಿನ ಶ್ರೇಯಸ್ಸು ದೇವರ ದಾಸಿಮೆಯರಿಗೆ ಮುಡುತ್ತದೆ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾರೆ. ಬಹಳ ಕಠೋರವಾದಂಥ ವಚನಗಳು ಬರೆದಾರೆ. ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಪುಣ್ಯಗಳ ವೇನೆಂಬ ರಾಮನಾಥ ಅಂತ. ಭಾಳಷ್ಟು ಬರ್ಕೊಂಬಂದಿನಿ, ಅವೆಲ್ಲ ಭಾಳ ಖರಾಬ, ಹೇಳಕ್ ಹೋಗಲ್ಲ, ಭಾಳ ಕಟ್ಟ. ಇಂಥ ಒಬ್ಬ ಶ್ರೇಷ್ಠ ವಚನಕಾರರ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿದ್ದೀರಿ. ನೀವು ಕೂಡ ದೇವರ ದಾಸಿಮಯ ಸಮಾಜದವರು ಕೂಡ ನಯ ವಿನಯ ಮತ್ತೊಬ್ಬರ ಮನಸ್ಸನ್ನು ನೋಯಿಸಲಾರಂಥ ಜೀವನ ಮಾಡ್ತಕ್ಕಂಥವ್ರು ತಾವು ದೇವರ ದಾಸಿಮಯ ಸಮಾಜದವರಾಗಿದ್ದೀರಿ. ಒಂದು ಕಾಲದಲ್ಲಿ ಈ ರಿಂಗ್ ರೋಡ್ನಲ್ಲಿ ಒಂದು ಹೊಸ ಲೇಔಟ್ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ಅಲ್ಲಿ ಅವ್ರು ಯಾರೇ ಕೊಂತ ಕೆಲವರು ತೊಂದರೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ರು ನಮ್ಮ ಚಂದ್ರಶೇಖರ್ ಸುಲ್ತಾನ್ಪುರ್ ಅವರು. ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಅವರಿಗೆ ನಾನು ಕೂಡ ಸಪೋರ್ಟ್ ಮಾಡಿ ಅದನ್ನೆಲ್ಲ ಒಂದು ರೀತಿಯಿಂದ ಸಮುದಾಯಕ್ಕೆ ಅರ್ಪಣೆ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಲ್ಲಿ ನಾನು ಕೂಡ ಭಾಗಿಯಾಗಿದ್ದೇನೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ನಿಮ್ಮ ಅಭಿವೃದ್ಧಿ ನಿಗಮ ಆಗಬೇಕು, ನಿಮ್ಮ ನಗ ನಿಗ ನಿಗಮಕ್ಕೆ ಅನುದಾನ ಬಿಡುಗಡೆ ಆಗಬೇಕು. ನೀವೆಲ್ಲರೂ ಕೂಡಿ ಅದರಲ್ಲಿ ಪೈಪೋಟಿ ಬೇಡ, ಯಾರಿಗೆ ಅಧ್ಯಕ್ಷ ಮಾಡ್ಬೇಕಂತ ಹೇಳ್ತೀರಿ. ನಮ್ಮ ಸರ್ಕಾರ ಇದೆ, ಸರ್ಕಾರದಲ್ಲಿ ನಾನು ಒಬ್ಬ ಗಟ್ಟಿ ದನಿ ಅಂತಕ್ಕಂಥ ಮನುಷ್ಯ ಇರೋದ್ರಿಂದ ನೀವೆಲ್ಲರೂ ಕೂಡ್ಕೊಂಡು ಯುನಾನಿಮಸ್ಲಿ ಒಬ್ಬರು ಹೆಸರು ಕೊಟ್ಟರೆ ಅಂದ್ರೆ ಅವರನ್ನು ಅಧ್ಯಕ್ಷನಾಗಿ ಮಾಡ್ತಕ್ಕಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ.
ನಮ್ಮದು ನಿಮ್ಮದು ಕತೆ ಏನಾಗಿದೆ ಅಂದರೆ, ಹೋಗೋದ್ರಿಂದ ನಮ್ಮಲ್ಲೆಲ್ಲರಲ್ಲಿ ಒಕ್ಕಟ್ಟಿನ ಕೊರತೆ ಇದೆ. ಒಬ್ಬ ಮೂರು ಮಂದಿ ದೋಸ್ತರಿದ್ದರಂತ. ಮೂರು ಮಂದಿ ದೋಸ್ತರಿದ್ದಾಗ ಮೂರು ಮಂದಿ ನಿರ್ಧಾರ ಮಾಡ್ತಾರೆ. ಅವರು ಸೋಲಾಪುರದವರು, ನಾವು ಮೂರು ಮಂದಿ ಕಲ್ತು ತಿರುಪತಿಗೆ ಹೋಗಬೇಕು, ತಿರುಪತಿಗೆ ಹೋಗ್ಬೇಕಂತೇಳಿ ಸಾಯಂಕಾಲ ಎಲ್ಲ ಊಟ ಅದು ಮಾಡಿಕೊಂಡು ತಿರುಪತಿ ದರ್ಶನಕ್ಕೆ ಹೋಗ್ಬರಮ್ಮಿ, ಯಾಕೋ ದೇವ್ರಿಗೆ ನೋಡ್ಬೇಕಮ್ಮಂಗಾಗ್ಯದ. ಅವಾಗ ಮೂರು ಮಂದಿ ಕಲ್ತು ರೈಲ್ವೆ ಟ್ರೈನಿಗೆ ಬಲ್ಲಿ ಹೋಗ್ತಾರೆ. ಅವರು ಕಡೆ ಹಾಕಿದ್ರೆ ಇರ್ತದೆ ಕೆಲವು ನಮ್ಮ ಮಂದಿ ಹೋಗೋ ಟ್ರೈನ್ ಲಾಸ್ಟ್ ಒಂದು ಡಬ್ಬಿ ಇರ್ತದೆ ನಮ್ಗೆ. ಟಿಕೆಟ್ ಇಲ್ಲಾರ್ದೆ ಹೋಗೋದಂಥ ಡಬ್ಬಿ ಅಂದ್ರೆ ನಮ್ಗೆ ಲಾಸ್ಟ್ ಇರ್ತದೆ ಅದು. ಆ ಡಬ್ಬಿಗೆ ಹೋಗ್ತಾರೆ ಹೊಸ ಮಂದಿ ಫುಲ್ಲಾಗಿ. ಹೋದಾಗ ಆ ಡಬ್ಬಿಯಲ್ಲಿ ಏನಾಗ್ತದ, ಫುಲ್ ಆಗಿರ್ತದೆ ಅದು. ಅಲ್ಲೋ ಫುಲ್ ಆಗ್ಯದಲ್ಲ ಡಬ್ಬಿ ಟ್ರೈನು, ನಾಳೆ ಹೋಗಮ್ಮಿ ಅಂತ ಒಬ್ಬ ಕೇಳ್ತಾನೆ. ಏ ಇಲ್ಲಿಲ್ಲ, ನಾವು ದೇವ್ರಿಗೆ ಮಾತು ಕೊಟ್ಟಿವಿ, ನಾವು ಇವತ್ತೇ ಹೋಗ್ಬೇಕು ಅಂತ. ನೀ ಹ್ಯಾಂಗೆ ಹೋಗ್ತಿ, ಫುಲ್ ಆಗ್ಯದ, ಜನ ನಿಂತಾರ, ಒಳಗೆ ಹೋಗ್ಲಿಕ್ಕೆ ಬರಲ್ಲ. ಏ ಇದೇನು ಎರಡು ನಿಮಿಷದಾಗ ಖಾಲಿ ಮಾಡ್ತೀನಿ ಅಂತ ನಾವು ಈ ಡಬ್ಬಿನೇ ಖಾಲಿ ಮಾಡ್ತೀನಿ ಅಂತ ಎರಡು ನಿಮಿಷದಾಗ ಸೀದಾ ಒಳಗೆ ಹೋಗ್ತಾನ. ಏ ಹಾವು ಬಂದದ ಹಾವು ಬಂದದ ಅಂತ ನಾ ಹೋಗಿ ಅಂದ ಕೂಡಲೇ ಎಲ್ಲ ಎದೆ ಹೊಡೆದು ಎಲ್ಲ ಮಂದಿ ಹೊರಗೆ ಬಂದು ಬಿಡ್ತಾರೆ. ಇವರು ಮೂರೇ ಮಂದಿ ಒಳಗೆ ಮಕ್ಕೊಂಡ್ ಬಿಡ್ತಾರೆ, ಆರಾಮ್ ನಿದ್ದೆ ಮಾಡ್ತಾರೆ. ಮುಂಜಾನೆ ಈ ಚಾ ಮಾರವ ಬರ್ತಾನೆ, ಚಾ ಮಾರವ ಚಾ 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 ಅಂತ ಮುಂದೆ ಏ ಬಂತೇನೋ ತಿರುಪತಿ ಅಂತ ಕೇಳ್ತಾನ ನಮ್ಮೊಬ್ಬ. ಅವ್ರು ನಿಷೇಧ ಮಕ್ಕೊಂಡಿರ್ತಾರೆ. ಏ ಇಲ್ರಿ, ಇದು ಇಲ್ಲೇ ಸೋಲಾಪುರಕ್ಕೆಲ್ಲ ಡಬ್ಬಿ ಇದು ಅಂತಂದ್ರೆ, ಏ ಇಲ್ಲ ನಾವು ಸೋಲಾಪುರಕ್ಕೆ ಹೋಗ್ಬೇಕಂತ ಗಾಡಿ ಹಾಕಿದೀವಲ್ಲ, ಇಲ್ರಿ ಇದ್ರ ಯಾವನೋ ಒಬ್ಬ ಬಂದು ಹಾವದ ಅಂತಂದು ಸರಿಯಾಗಿ ಇದೊಂದು ಡಬ್ಬಿ ಬಿಟ್ಟೆ ಉಳ್ಕಿ ಡಬ್ಬಿ ತೊಗೊಂಡು ಹೋಗ್ಯಾರ ಅಂತ ಹೇಳ್ತಾನೆ. ಹಂಗ ನಮ್ಮಲ್ಲಿ ಒಕ್ಕಟ್ಟಿಲ್ಲ, ಅದಕ್ಕೆ ನಮ್ಮ ಗಾಡಿ ನಿಂತಲ್ಲೇ ನಿಂದಿರ್ಲಾಗತ್ತೆ. ನಾವೆಲ್ಲ ಒಕ್ಕಟ್ಟಾಗಬೇಕು. ಒಕ್ಕಟ್ಟಾಗಿ ಮುಂದುವರೆದವ್ರಿಗಿಂತ ನಮ್ಮ ಗಾಡಿ ಅವ್ರಿಗಿಂತ ಭಾಳ ಸ್ಪೀಡ್ ಹೋಗ್ಬೇಕು. ಹೋಗ್ತಕ್ಕಂಥ ಕೆಲಸ ನಾವೆಲ್ಲ ಕೂಡಿ ಮಾಡಬೇಕು. ಒಬ್ರಿಗೊಬ್ಬರು ಪ್ರೀತಿ ವಿಶ್ವಾಸದಿಂದ ಮಾಡಿದ್ರೆ ಮಾತ್ರ ದೇವರ ದಾಸಿಮಯ್ಯನವರ ಹಿಂದಿನ ಕಾಲದಲ್ಲಿ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರ, ಬೇರೆ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟರ, ಅದನ್ನು ನಾವು ಪ್ರಾಮಾಣಿಕವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ತದೆ. ನಿಂಬಲ್ಲಿ ಆದರೂ ಕೂಡ ನಮ್ಮ ಗಾಳೆ ಸಾಹೇಬರು ಬಂದರು, ಅವರು ಕೂಡ ಸರ್ಕಾರಿ ಇನ್ಸ್ಪೆಕ್ಟರ್ ಆಗಿ ಡಿ ಎಸ್ ಪಿ ಆಗಿ ಕೆಲಸ ಮಾಡಿದರು. ಗುಲ್ಬರ್ಗದ ಮೊಟ್ಟ ಮೊದಲನೇ ಜ್ಯೋ ಜ್ಯೋತಿ ಅಂತಿತ್ತಲ್ಲ, ಅವರು ಫೋಟೋಗ್ರಾಫರ್ ಇದ್ದರು ಇಲ್ಲಿ. ಮತ್ತು ನೇಯ್ಗೆಯಲ್ಲಿ ನೀವು ನೀವು ನೇಯ್ಗೆ ಮಾಡಿ ಆ ನೇಯ್ಗೆ ಬಟ್ಟೆಯನ್ನು ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ್ಗೆ ಕೊಟ್ಟಂಥ ಜಾತಿ ಸಮಾಜ ನಿಮ್ಮ ದೇವರ ದಾಸಿಮಯ್ಯ ಸಮಾಜ. ಅವರು ನಿಮ್ಮ ದಾಸಿಮಯ್ಯನವರ ಉಡುಗೆಯನ್ನು ಕೊಟ್ಟಂಥ ಇದಕ್ಕೆ ಪರೀಕ್ಷೆ ಮಾಡಿ ಅವರ ಪ್ರೀತಿ ವಿಶ್ವಾಸವನ್ನು ನೋಡಿ, ನಿನಗೆ ಎಂದೂ ನೀನು ಸಮಾಜಕ್ಕೆ ತೊಂದರೆ ಆಗಬಾರ್ದು, ನಿನ್ನ ಸಮಾಜಕ್ಕೆ ಯಾವಾಗ ಆಶೀರ್ವಾದ ಮಾಡಿಕೊಳ್ಳುವಂಥ ಸಮಾಜ ನಿಮ್ಮ ದೇವರ ದಾಸಿಮಯ್ಯ ಸಮಾಜ. ಅದಕ್ಕಾಗಿ ನಾನು ಕೂಡ ನಿಮ್ಗೆ ಸರಿ ಇರ್ತೀನಿ. ಮತ್ತು ಈ ಹೇಳಿರಿ, ಆ ನೇಕಾರ ಭವನವನ್ನು ಕೂಡ ನಾನು ಹಿಂದುಳಿದ ವರ್ಗಗಳ ಇಲಾಖೆಯ ಸರಿ ಮಾತಾಡಿ, ನಿಮ್ಮಲ್ಲಿ ಸೈಟ್ ಅದನ್ನ ಅದನ್ನು ಇಲ್ಲ ಅಂತೀರಿ, ಅದು ಗುಲ್ಬರ್ಗ ನಗರಾಭಿವೃದ್ಧಿ ಇಲಾಖೆಯವರು ಸರಿ ಮಾತಾಡಿಕೊಂಡು ನಮ್ಮ ಅಂಬಿಗರ ಚೌಡಯ್ಯನ ಭವನಕ್ಕೆ ಅಭಿವೃದ್ಧಿ ಪ್ರಾಧಿಕಾರದಿಂದ ಸೈಟ್ ತಗೊಂಡು ಆರು ಕೋಟಿ ರೂಪಾಯಿ ಹಣದಲ್ಲಿ ನಾವು ಭವನವನ್ನು ಕಟ್ಟಿದ್ದೇವೆ. ಮಾದರಿಯಲ್ಲಿ ಗುಲ್ಬರ್ಗ ಡೆವಲಪ್ಮೆಂಟ್ ಅಥಾರಿಟಿ ಅವರು ಸರಿ ಮಾತಾಡಿ, ನಾನು ಒಬ್ಬ ಸದಸ್ಯರಿರೋದ್ರಿಂದ ಮಾತಾಡಿ, ಅತ್ಯಂತ ಕಷ್ಟ ಕಾಲದ ಇದ್ದಂಥ ಈ ಸಮಾಜದ ಒಕ್ಕಟ್ಟಾಗಿರ್ಬೇಕು, ಒಂದು ಕಡೆ ಇರಬೇಕು, ಅವರಿಗೂ ಕಲ್ಯಾಣ ಮಂಟಪಗಳಾಗಬೇಕು, ವಸತಿ ನಿಲಯಗಳಾಗಬೇಕು, ಇವೆಲ್ಲ ಸೌಕರ್ಯ ಕೂಡ ಸಲುವಾಗಿ ಸರ್ಕಾರ ಮಟ್ಟದಲ್ಲಿ ಕಲಿಸಿಸಿ ಒಂದು ನೇಕಾರರ ಭವನವನ್ನು ಕೂಡ ಕಟ್ಟಿಸಿಕೊಡ್ತಕ್ಕಂಥ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಅದರ ಉದ್ಘಾಟನೆ ಕೂಡ ನಾನೇ ಬರ್ತೀನಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ದೇವರ ದಾಸಿಮಯ್ಯ ಸಮಾಜದವರು ಹನ್ನೊಂದು ಹನ್ನೊಂದನೇ ಶತಮಾನದವರು, ಅದರಲ್ಲಿ ಇವರು ಹುಟ್ಟಿ ಬೆಳೆದು ಬಾಳಿ ಬೆಳಗಿ ಸಮಾಜಕ್ಕೆ ಇತಿಹಾಸ ಕೊಟ್ಟಂಥ ದೇವ ಪುರುಷ ಇವರು. ಇವರ ಆಗಿ ಹೋದ ಮೇಲೆ ಇವರ ವಿಚಾರ ಮೇಲೆ ಬಸವಣ್ಣವರ ಸರ್ವರಿಗೆ ಸಮಪಾಲು ಸಮಬಾಳು ಎಂಬ ತತ್ವ ಸಿದ್ಧಾಂತದಲ್ಲಿ ಅವರು ಮಂತ್ರಿ ಮಂಡಲದಲ್ಲಿ ಕೆಲಸ ಮಾಡಿದರು. ಅದಕ್ಕಾಗಿ ನಮ್ಮ ಮೊಟ್ಟ ಮೊದಲನೇ ವಚನಕಾರ ಅಂದ್ರೆ ವಿಶ್ವದ ಮೊದಲ ಮೊಟ್ಟ ಮೊದಲನೇ ವಚನಕಾರ ದೇವರ ದಾಸಿಮಯ್ಯ. ಅದಕ್ಕಾಗಿ ಅವರ ಪಾದಕ್ಕೆ ನಮಸ್ಕರಿಸಿ, ನಿಮ್ಮೆಲ್ಲರ ಪಾದಕ್ಕೆ ನಮಸ್ಕರಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.